ಶ್ರೀ ಬಾಳಗಿ ಯೋಗ ಕೇಂದ್ರವು ಸುಮಾರು 40 ವರ್ಷಗಳ ಹಿಂದೆ ಯೋಗಿ ಶ್ರೀನಿವಾಸ್ ಮೂರ್ತಿ ಗುರೂಜಿ ಅವರಿಂದ ಪ್ರಾರಂಭವಾಯಿತು. ಅವರು ವಿವಿಧ ಕೇಂದ್ರಗಳಲ್ಲಿ ಹಲವಾರು ವಿದ್ಯಾರ್ಥಿಗಳಿಗೆ ಯೋಗ ಕಲಿಸುವ ಆವಿಷ್ಕಾರಕ್ಕೆ ಹೆಸರುವಾಸಿಯಾಗಿದ್ದಾರೆ. ಯೋಗ ಕೇಂದ್ರವನ್ನು ಸ್ಥಾಪಿಸಿ ಯಶಸ್ವಿಯಾಗಿ ತಮ್ಮ ಉದ್ದೇಶವನ್ನು ಸಾಧಿಸಿದ್ದಾರೆ. ಅವರು ಸುಮಾರು 5 ವರ್ಷಗಳ ಹಿಂದೆ ಇಹಲೋಕ ಪಯಣ ಬೆಳೆಸಿದ್ದಾರೆ. ಯೋಗಕ್ಕಾಗಿ ಅವರ ಸಮರ್ಪಣೆ ಮತ್ತು ಶ್ರದ್ಧೆಯಿಂದಾಗಿ ಅವರ ಅನುಯಾಯಿಗಳು ಪ್ರತಿದಿನ ಅವರನ್ನ ನೆನಪಿಸಿಕೊಳ್ತಾರೆ. ಶ್ರೀ ಶಂಕರ್ ಗುರೂಜಿ ಶ್ರೀನಿವಾಸಮೂರ್ತಿ ಗುರೂಜಿಯವರ ಧ್ಯೇಯವನ್ನ ಮುಂದುವರಿಸಿದ್ದಾರೆ ಮತ್ತು 100ಕ್ಕೂ ಹೆಚ್ಚು ಜನ ಯೋಗವನ್ನ ಇವರೊಂದಿಗೆ ಕಲಿತಾ ಇದ್ದಾರೆ. ಹಿರಿಯ ನಾಗರಿಕರು ಬೆಳಿಗ್ಗೆ 6ರಿಂದ 7ರವರೆಗೆ ಹಾಗೆ ಯುವಕರು ಸಂಜೆ 5ರಿಂದ 6ರವರೆಗೆ ಯೋಗಾಭ್ಯಾಸ ಮಾಡ್ತಾರೆ. ಗುರುಪೂರ್ಣಿಮೆಯಂದು ಎಲ್ಲರೂ ಸೇರಿ ಯೋಗದಿಂದ ಉತ್ತಮ ಆರೋಗ್ಯ ಸಾಧ್ಯ ಎಂದು ಸಂತಸವನ್ನ ವ್ಯಕ್ತಪಡಿಸಿದ್ರು. ಶ್ರೀ ಕೇಂದ್ರದ ಅಧ್ಯಕ್ಷ ವಿಷ್ಣು ಭರತ್ ಅಲಂಪಲ್ಲಿ ಮಾತನಾಡಿ, ಗುರು ಎಂದರೆ ಸಂಸ್ಕೃತ ಪದ, ಅಂದರೆ ಕತ್ತಲೆಯಿಂದ ಬೆಳಕಿಗೆ ಬರುವಂಥದ್ದು. ಮೊದಲ ಗುರು ಪೋಷಕರು ಹಾಗೂ ನಂತರ ಶಾಲೆಯ ಗುರುಗಳು ಅಂತ ಹೇಳಿದರು.
ಪವರ್ಫುಲ್ ಆಗಿರುತ್ತೆ. ಆಮೇಲೆ ಅಲ್ಲಿ ಹೇಳೋದೇನು ಅಂದರೆ, 12ನೇ ವಯಸ್ಸಿಂದ ನಮ್ಮ ಹಾರ್ಮೋನ್ ಲೆವೆಲ್ ಸಾಕಷ್ಟು ಇಂಬ್ಯಾಲೆನ್ಸ್ ಆಗಿದೆ 12ನೇ ವಯಸ್ಸಿಂದ. ಓಕೆ, 12ನೇ ವಯಸ್ಸು ತನಕ ಏನಾಗಲ್ಲ ಮಕ್ಕಳು.